ಇಲ್ಲಿ ನಾನು ಭಾಳ ಪ್ರಮುಖವಾಗಿ ಇವತ್ತು ನಾನು ವಿಚಾರ ಮಾಡೋಕೆ ಕೊಟ್ಟಿರೋಂಥ ಏನು, ಯಾರು BJPಯ ನೇತಾರರುಗಳು ಆರೋಪ ಮಾಡ್ತಾಯಿದ್ದಾರೆ ಮೂಡಾದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ. ನಾನು ಹಿಂದೆ ಕೂಡ ಆರೋಪ ಮಾಡಿದ್ದೆ, ಮೂಡ ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರ ಅವರು ಅಂತೇಳಿ. 2020, 21, 22ರಲ್ಲಿ ಇವ್ರದೇ ಪಾಟಲಂ, ವಿಜಯೇಂದ್ರನ ಪಾಟ್ಲಂ ಕಿಚನ್ ಕ್ಯಾಬಿನೆಟ್ನ ಹಾಕೊಂಡು ಮೂಡಾದಲ್ಲಿ ಭ್ರಷ್ಟಾಚಾರವನ್ನು ಶುರು ಮಾಡಿಸಿದಂಥವ್ರು ವಿಜಯೇಂದ್ರ ಅವರು, BJP ರಾಜ್ಯಾಧ್ಯಕ್ಷರು. ಅದಕ್ಕೆ ನಾನು ದಾಖಲೆ ಸಮೇತ ಭಾಳಷ್ಟು ಕಡೆ ನಾನು ಹಿಂದೆ ಆರೋಪನೂ ಕೂಡ ಮಾಡಿದ್ದೀನಿ, ಭಾಳ ದೊಡ್ಡ ಮಟ್ಟದ ಹೋರಾಟ ಕೂಡ ಮಾಡಿದ್ದೆ. ಇವತ್ತು ಎರಡು ದಾಖಲೆಗಳನ್ನ ತಮ್ಮ ಕಡೆ ಕೊಟ್ಟಿದ್ದೀನಿ ನಾನು. DB Natesh ಅವರು ಅಲ್ಲಿ ಅಧ್ಯಕ್ಷ ಕಮಿಷನರ್ ಆಗಿದ್ದಂಥ ಸಂದರ್ಭದಲ್ಲಿ ಮಾಡಿರುವಂಥ ಎರಡು ಅಕ್ರಮಗಳು. ಈ ಇಬ್ಬರು ವಿಜಯೇಂದ್ರ ಅವ್ರನ್ನ ಶಿಷ್ಯಂದಿರು. ಒಂದು DB Natesh ಮತ್ತು ನಂದೀಶ್ ಅಂಚೆದೊಂದು ಡಾಕ್ಯುಮೆಂಟ್ ಕೊಟ್ಟಿದ್ದು, ನಂದೀಶ್ ಅಂಚೆ. ಅದ್ರ ಜೊತೆಗೆ LR Mahadevaswamy, ಈಗಿನ ಮೈಸೂರಿನ ಗ್ರಾಮಾಂತರ BJP ಅಧ್ಯಕ್ಷರು, ಇವರೆಲ್ಲ ಸೇರಿಕೊಂಡು ಮೂಡಾದಲ್ಲಿ ಭ್ರಷ್ಟಾಚಾರವನ್ನು ಪ್ರಾರಂಭ ಮಾಡಿದ್ದು. ಅದನ್ನ ಭಾಳ ಉತ್ತುಂಗಕ್ಕೆ ತೊಗೊಂಡೋದ್ರು 21, 22ರಲ್ಲಿ. ಅದ್ರ ವಿರುದ್ಧ ನಾವು ಹೋರಾಟ ಮಾಡಿದ್ದು. ಅದಕ್ಕೆ ಮೂಲ ಕಾರಣಕರ್ತರೆ ವಿಜಯೇಂದ್ರ ಅವರು, ನಟೇಶ್ ಅವರು, ನಂದೀಶ್ ಅಂಚೆ, ಮಹಾದೇವಸ್ವಾಮಿ. ನಟೇಶ್, DB Natesh ಮತ್ತು ಮಹಾದೇವಸ್ವಾಮಿ ಅವರು ಹೆಲಿಕಾಪ್ಟ್ರಲ್ಲಿ ಓಡಾಡ್ತಿದ್ರು ಮೈಸೂರಿಗೂ ಮತ್ತು ದೇವಸ್ಥಾನಗಳಿಗೆಲ್ಲ ಹಿಂದೆ. ನಾನು ಕೂಡ ಆರೋಪ ಮಾಡಿದ್ದೀನಿ, ಮಾಧ್ಯಮದಲ್ಲಿ ಕೂಡ ಬಂದಿದೆ. ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ಮತ್ತು ಬೇರೆ ಬೇರೆ ಕಡೆಗೆಲ್ಲ ಹೆಲಿಕಾಪ್ಟ್ರಲ್ಲಿ ಹೋಗೋರವರು ದೇವ್ರ ದರ್ಶನ ಪಡೆಯೋಕ್ಕೆ ಮತ್ತು ಪ್ರವಾಸಿ ಸ್ಥಳಗಳಿಗೆ ಹೆಲಿಕಾಪ್ಟ್ರಲ್ಲಿ ಹೋಗೋದು ಬರೋದು. ಆಗ ಜೂನ ಮೈಸೂರು ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು LR Mahadevaswamy. ಆಗ ನಟೇಶು ಮೂಡಾ ಕಮಿಷನರ್ ಆಗಿದ್ದರು. ಈ ರೀತಿಯ ಒಡನಾಟಗಳವರು ಇವರೇ ಸೇರ್ಕೊಂಡು ಇವತ್ತು ಮೂಡಾನ ಈ ಮಟ್ಟಕ್ಕೆ ಅಧೋಗತಿ ಮಾಡಿರುವಂಥದ್ದು. ಅದಕ್ಕೆ ಉದಾಹರಣೆ ನಿಮ್ಮ ಕೈಲಿದೆ ಒಂದು ಪತ್ರ ಡಾಕ್ಯುಮೆಂಟ್. ಇದಿನ್ನೇನೂ ಇಲ್ಲ, ಇದು ವಿಜಯೇಂದ್ರ ಅವರ ಬೇನಾಮಿ ಆಸ್ತಿ ನಾನು ಕೊಟ್ಟಿರುವಂಥದ್ದು. ಈ ಒಂದು ಕ್ರಯಪತ್ರ ಕೊಟ್ಟಿದ್ದೇನೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ. ಇದು LR ಮಹಾದೇವಸ್ವಾಮಿಯವರ ಪತ್ನಿ ಹೆಸರಲ್ಲಿರುವಂಥ ಜಾಗ. ಇದು ವಿಜಯೇಂದ್ರ ಅವರ ಬೇನಾಮಿ ಆಸ್ತಿ. ಇವತ್ತಲ್ಲಿ ಒಂದು ಭಾಳ ಬೃಹತ್ ಕಟ್ಟಡವನ್ನು 50-80ನಲ್ಲಿ ಕಟ್ತಾ ಇದ್ದಾರೆ. ಇತಿಹಾಸ ನಾನು ಹೇಳ್ತೀನಿ, ಫಸ್ಟ್ ತೋರಿಸ್ಬಿಡ್ತೀನಿ ನಿಮಗೆ ಅದನ್ನೆಲ್ಲ. ಆ ಒಂದು ಜಾಗದಲ್ಲಿ ಭಾಳ ಬೃಹತ್ತಾದಂಥ ಕಟ್ಟಡವನ್ನು ಅಲ್ಲಿ ಕಟ್ತಾ ಇದ್ದಾರೆ. ಇದು ಅಲ್ಲಿ ಆ ಒಂದು 50-80ನಲ್ಲಿ ನಿಮ್ಗೆ ಕೊಟ್ಟಿದ್ದ ಡಾಕ್ಯುಮೆಂಟ್ನಲ್ಲಿ ಈಗ ಕಟ್ತಾ ಇರೋ ಮನೆ ಈ ಪೊಸಿಷನಲ್ಲಿ ಇದೆ ಈಗ ಅದು. ಇದು ಯಾಕೆಂದರೆ ಇವ್ರು ಮೂರು ಜನ ನಾನು ಬೇನಾಮಿ ಅಂತೇಳಿ ಈ ಮೂರು ಜನ ನೋಡ್ರಿ, ಇಲ್ಲೇ ನಮ್ಮ ನಂದೀಶ್ ಅಂಚೆ, BY Vijayendra ಮತ್ತು LR Mahadevaswamy. Natesh ಎಲ್ಲ ಮಿಸ್ ಆಗಿದೆ, ಬೇರೆದ್ರಲ್ಲಿದೆ. ಅಂದರೆ ಇವರು ಮೂಲ ಕಾರಣಕರ್ತರು, ಮೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಕಾರಣನೇ ಇವ್ರುಗಳು. LR ಮಹಾದೇವಸ್ವಾಮಿಯವ್ರ ಜೊತೆ ಅಲ್ಲ, BY Vijayendra ಅವ್ರ ಜೊತೆ LR ಮಹಾದೇವಸ್ವಾಮಿಯವರು ಮತ್ತು ನಮ್ಮ ನಂದೀಶ್ ಅಂಚೆ ಆಗ ಇದ್ರ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು.
ಹೇಳ್ತೀನಿ, ಅದಕ್ಕೆ ಇಂಟ್ರೊಡಕ್ಷನ್ ಕೊಟ್ಬಿಡ್ತಾ ಇದ್ದೀನಿ ನಾನು. ಸೊ ಆ ಕಾರಣಕ್ಕಾಗಿ ಈಗ ನಿಮಗೆ ಕೊಟ್ಟಿರೋ ಡಾಕ್ಯುಮೆಂಟ್ಗಳಲ್ಲಿ ಕಟ್ತಾ ಇರೋ ಮನೆ ಇದು. ಈ ಮನೆ ಅಡ್ರೆಸ್ ಹೆಂಗೆ ಅಂತಂದರೆ ಬದಲಿ ನಿವೇಶನ ಅಂತ ತಗೊಂಡಿರೋ ನಿವೇಶನ ಇದು 50-80. ಅಲ್ಲಿ ನಾನು ಹಾಕಿದ್ದೀನಿ ನಿಮಗೆ ಅವ್ರ ಹೆಸರು ಹೇಳ್ತೀನಿ, ಮುಸ್ಲಿಂ ಹೆಸರು. 1900.